ತಾವು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಬಂದಿದ್ದು ಮೊದಲೇ ಸಲ ನಾನು ಸುಮಾರು ಹದಿನೆಂಟು ವರ್ಷ ಶಾಸಕನಾಗಿ ಮಂತ್ರಿಯಾಗಿ ಸೇವೆ ಮಾಡತಕ್ಕಂತ ಅವಕಾಶ ಹುಮ್ನಾಬಾಗ್ ಕ್ಷೇತ್ರ ಜನ ಒದಗಿಸಿದ ಹದಿನೆಂಟು ವರ್ಷ ಈ ಕ್ಷೇತ್ರದ ಶಾಸಕನಾಗಿ ಈ ಜಾತ್ರಾ ಮಹೋತ್ಸವ ಒಳ್ಳೆ ರೀತಿಯಿಂದಲ್ಲ ಮಾಡಿ ಮಾಡತಕ್ಕಂತ ಕಾರ್ಯ ಪ್ರಪ್ರಥಮವಾಗಿ ತಾವು ಜಿಲ್ಲಾಧಿಕಾರಿಗಳು ಬಂದ್ ಸಂತೋಷ ಹೇಳ್ತಾ ಇದ್ದೀನಿ ನಾನು ಕೇರ್ಸ್ಕೊಳ್ಳಿ ತಾವು ಜಿಲ್ಲಾಧಿಕಾರಿಗಳು ಮೊದಲನೇ ಸಲ ಬಂದಿದ್ರೆ ಅಭಿನಂದನೆ ಹೇಳ್ತಾ ಇದ್ದೀನಿ ಒಳ್ಳೆ ಕೆಲಸ ಮಾಡಿದಿರಿ ಅಂತ ಹೇಳ್ತಾ ಇದ್ದೀನಿ ನಾನು ಹೇಳ್ತಕ್ಕಂಥದ್ದು ಅದೇ ನಾನು ಮುಜ್ರೈ ಸಚಿವನಾಗ್ ಕೂಡ ಕೆಲಸ ಮಾಡಿದೀನಿ ಸುಮಾರು ಒಂದು ವರ್ಷ ಎರಡು ತಿಂಗಳು ಮೈನ್ಸ್ ಅಂಡ್ ಜಿಯಾಲಜಿ ಮತ್ತು ಮುಜ್ರೈ ಸಚಿವನಾಗಿ ಕೂಡ ಕೆಲಸ ಮಾಡಿದೀನಿ ಇವತ್ತೇನು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಇಲ್ಲಿ ಈ ಜಾತ್ರಾದಲ್ಲಿ ನಾವು ನೀವು ಕೂಡ ಏನು ಮಾಡಕ್ ಆಗೋದಿಲ್ಲ ಭಕ್ತಾದಿಗಳು ತಮ್ಮದೇ ಆದಂತ ಕಾರ್ಯ ಇಲ್ಲಿ ಸಾಯಂಕಾಲ ನಾಳೆ ಈ ಮೆರವಣಿಗೆ ಪ್ರಾರಂಭ ಆಯ್ತು ಅಂದ್ರೆ ಹದಿನೆಂಟು ತಾಸು ಇಪ್ಪತ್ತು ತಾಸು ಮೆರವಣಿಗೆ ನಡೀತದೆ ಮೇಡಮ್ ಆ ಮೆರವಣಿಗೆ ವೀರಭದ್ರೇಶ್ವರ ಹೊತ್ಕೊಂಡು ಇಲ್ಲಿಂದ ಹೋಗ್ಬೇಕು ಬರ್ಬೇಕಂದ್ರೆ ವಾಲಿಂಟಿಯರ್ಸ್ ಅವರು ಯಾರು ಕೂಡ ನಾವು ಸರ್ಕಾರದಿಂದ ಆಗ್ಲಿ ನಾನ್ ಆಗ್ಲಿ ದುಡ್ಡು ಕೊಟ್ಟರು ಬರ್ತಾರಂತಲ್ಲ ಅವ್ರವ್ರ ಭಕ್ತಿ ಅವ್ರವ್ರ ಇದರಿಂದ ಅವ್ರು ಬಂದು ಮಾಡ್ತಕ್ಕಂಥ ಕೆಲಸದಲ್ಲಿ ಇವತ್ತು ಹುಮ್ನಾಬಾದ್ ಜಾತ್ರಾ ನಡೀತದೆ ಯಾಕಂದ್ರೆ ಹಿಸ್ಟ್ರಿ ನಾನು ಹೇಳಕ್ ಬಯಸ್ತೀನಿ ನಮ್ಮ ಅಸ್ಟೆಂಟ್ ಕಮಿಷನರ್ ಕೂಡ ಇದ್ದಾರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಜಾತ್ರಾ ಬಹಳ ಯಶಸ್ವಿಯಾಗಿ ಯಾಕಂದ್ರೆ ಇದು ಬಹಳ ಆಂಧ್ರ ತೆಲಂಗಾಣ ಮಹಾರಾಷ್ಟ್ರ ಅನೇಕ ರಾಜ್ಯಗಳಿಂದ ಮತ್ತು ಕರ್ನಾಟಕದಲ್ಲಿ ಕೂಡ ಅನೇಕ ಜಿಲ್ಲೆಗಳಿಂದ ಭಕ್ತಾದಿಗಳು ಈ ಈ ಜಾತ್ರದಲ್ಲಿ ಪಾಲ್ಗೊಳ್ಳುತ್ತಾರೆ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗ್ಬೇಕಾಗಿತ್ತು ಅಂದ್ರೆ ತಮ್ಮದೇ ಆದಂತ ಪೊಲೀಸ್ ಇಲಾಖೆ ತಮ್ಮ ಪೊಲೀಸ್ ಇಲಾಖೆ ತಮ್ಮ ಪೊಲೀಸ್ ಇಲಾಖೆ ಕಾರ್ಯವೈಖರಿ ಕೆಲಸ ಮಾಡ್ತಾರೆ ಇವಾಗ ವಿಶೇಷವಾಗಿ ಮುನ್ಸಿಪಾಲ್ಟಿದವ್ರು ನಮ್ಮ ಟಿ ಎಂ ಸಿ ಕೌನ್ಸಿಲರ್ ಅಧ್ಯಕ್ಷರು ಇಲ್ಲ ಒ ಏನು ಇವತ್ತು ಏನು ಸ್ವಚ್ಛತೆ ಕಾಪಾಡಬೇಕು ಬಂದಂತ ಜನರಿಗೆ ಅನಾನುಕೂಲತೆ ಆಗ್ಬಾರ್ದು ಸ್ವಚ್ಛತೆ ಇರಬೇಕು ಅಂತ ಅವ್ರ ಮೇಲೆ ಜವಾಬ್ದಾರಿ ಇನ್ನೊಂದು ಜವಾಬ್ದಾರಿ ಸಿಟಿ ಇವತ್ತೇನು ಕರೆಂಟ್ ಒಳ್ಳೆ ರೀತಿಯಿಂದ ಕರೆಂಟ್ ಇರಬೇಕು ಕರೆಂಟ್ ಯಾವುದೇ ರೀತಿಯಿಂದ ತೊಂದರೆ ಕೊಡಬಾರ್ದು ಅಂತ ಅದು ಒಂದು ಇವತ್ತೇನು ಬೇರೆ ಬೇರೆ ಆಸ್ಪತ್ರೆ ಇವತ್ತು ಡಾಕ್ಟರ್ಸ್ ಇವತ್ತೆಲ್ಲ ಬಹಳ ಲಕ್ಷಾಂತರ ಜನ ಬರ್ತಾರ ಅಂತ ಮುನ್ನೆಚ್ಚರಿಕೆವಾಗಿ ಅಲ್ಲಲ್ಲಿ ಆಸ್ಪತ್ರೆಗಳು ಇರ್ತಕ್ಕಂಥ ಡಾಕ್ಟರ್ಸ್ ಸ್ಟಾಫು ಎಲ್ಲರೂ ಕೂಡ ರೆಡಿ ಇರ್ತಕ್ಕಂಥದ್ದು ನಾವು ವ್ಯವಸ್ಥೆ ಮಾಡಬೇಕಂತ ಜಿಲ್ಲಾಧಿಕಾರಿಗಳೇ ಇವತ್ತು ಇವತ್ತೇನು ಭಕ್ತಾದಿಗಳು ಸೇರಿದ್ದಾರೆ ನಾವು ನಾವ್ಯಾವ್ದು ಕೂಡ ಇದರಲ್ಲಿ ನಾನು ನೀನು ಎಮ್ ಎಲ್ ಎ ಮಿನಿಸ್ಟರು ಎಂ ಎಲ್ ಸಿ ಅಂತ ಇದು ಮಾಡಕ್ ಆಗೋದಿಲ್ಲ ಇದು ಭಕ್ತಾದಿಗಳಿಂದ ಈ ಜಾತ್ರಾ ಬಹಳ ಯಶಸ್ವಿಯಾಗಿ ಆಗ್ತದೆ ಇವತ್ತೇನು ಹುಮಾಬಾದಲ್ಲಿ ನಡೀತಕ್ಕಂತ ಮೂಲ ಸಿದ್ಧತೆ ಸಭೆಯಲ್ಲಿ ಏನಪ್ಪ ಏನಾಗ್ತದ ಏನ್ ಬಿಡ್ತದ ಅಂತ ಇಲ್ಲಿ ಯಾವ್ದೂ ಏನೂ ಆಗೋದಿಲ್ಲ ವೀರಭದ್ರೇಶ್ವರ ಜಾತ್ರಾ ಬಹಳ ಯಶಸ್ವಿಯಾಗಿ ಆಗ್ತದ ಅಂತ ನನ್ನ ಗಂಗಾಧರ್ ಶ್ರೀಗಳ ಪಾದಗಳ ತೆರವುಗಳ ಮುಟ್ಟಿ ಇವತ್ತು ನಿಮ್ಮ ಅಧ್ಯಕ್ಷತೆಯಲ್ಲಿ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ ಈ ವೀರಭದ್ರೇಶ್ವರ ಜಾತ್ರಾ ಬಹಳ ಯಶಸ್ವಿಯಾಗಿ ಇವತ್ತ ಬರ್ತಕ್ಕಂತ ಭಕ್ತಾದಿಗಳಿಗೆ ಸಾಕಷ್ಟು ಜನ ಸೇರಿ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಇವತ್ತು ಬಸ್ ಸ್ಟ್ಯಾಂಡ್ ಇರ್ಬೋದು ಜೇರ್ಪೇಟ್ ಇರಬಹುದು ಬಾಲಾಜಿ ಗುಡಿ ಇರ್ಬೋದು ವಿಶ್ವಗುರು ಬಸವಣ್ಣನ ಸ್ಟ್ಯಾಚು ಹತ್ರ ಇರ್ಬೋದು ಮನೆ ಹತ್ರ ಇರ್ಬೋದು ತಮ್ಮದೇ ಆದಂತಹ ಕಾರ್ಯದಲ್ಲಿ ಕೆಸಿ ಅವರೇ ನೋಡಿದಿರಿ ಅಂತ ನಾನು ಭಾವಿಸ್ತೀನಿ ಅವರವರೇ ಇದ್ರಲ್ಲಿ ಯಾರು ಒಂದು ಪರಿವಾರಲಿಂದ ಅಂತ ನಾನು ಹೇಳೋದಿಲ್ಲ ಎಲ್ಲರೂ ಸೇರಿ ಸಾಮೂಹಿಕವಾಗಿ ಹುಮ್ನಾಬಾದ್ ಜನ ಬರ್ತಕ್ಕಂತ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಕೂಡ ಆಗ್ತದೆ ಯಾಕಂದ್ರ ಇವತ್ತು ಬಂದಂತ ಜನರಿಗೆ ಯಾವ್ದು ಅನಾನುಕೂಲತೆ ಆಗಬಹುದು ಅಂತ ಆ ಉದ್ದೇಶದಿಂದ ಸುಮಾರು ಎಂಟರಿಂದ ಏಳರಿಂದ ಎಂಟು ವರ್ಷದಿಂದ ಈ ಒಂದು ಕಾರ್ಯ ನಡೀತಾ ಇದೆ ಇವತ್ತದ ಬಿಟ್ಟಿ ಇವತ್ತೇನ್ ತಾವೆಲ್ಲ ಕೂತಿದ್ರಿ ಇನ್ನು ನಿಮ್ದು ಏನಾದ್ರು ಅನಿಸಿಕೆ ಇದ್ರು ಕೂಡ ಹೇಳ್ಬೇಕು ಅಂತ ಇವತ್ತ ನಾವೆಲ್ಲ ಕೇಳ್ಕೊಂಡೇವ ಪಾಪ ಪ್ರತಿ ವರ್ಷ ನಾವ್ ನೋಡ್ತಾ ಇರ್ತೀವಿ ನೀವೆಲ್ಲ ಬರ್ತೀರಾ ಮೀಟಿಂಗ್ ಅಟೆಂಡ್ ಆಗ್ತೀರಾ ನಿಮ್ದೇ ಆದಂತ ಸಲಹೆಗಳು ಕೂಡ ಕೊಡ್ತೀರಾ ಎಲ್ಲೋ ಸಣ್ಣ ಪುಟ್ಟ ಏನಾದ್ರೂ ಬದಲಾವಣೆ ಆಗ್ಬೇಕಾಗಿತ್ತು ಅಂದ್ರೂ ಕೂಡ ನೀವೆಲ್ಲರೂ ಕೂಡ ಮಾತಾಡ್ತೀರಾ ಇವತ್ತ ತಾವ್ಯಾರು ಕೂಡ ಮಾತಾಡಲ್ಲ ಇಲ್ಲಿ ಇಲ್ಲ ಯಾರಿಗೆ ಏನಾದರೂ ಹೇಳ್ಬೇಕಿದ್ರು ಕೂಡ ಜಿಲ್ಲಾಧಿಕಾರಿಗಳು ಇದಾರ ಗಂಗಾಧರ್ ಶಿವಾಚಾರ್ಯಾರ ನಾವು ಹೇಳ್ಬಹುದು ಯಾಕಂದ್ರೆ ಭಯ ಏನಿಲ್ಲ ಏನ್ ಆಗ್ಬೇಕು ಇವತ್ತು ಈ ಜಾತ್ರ ಯಶಸ್ವಿ ಇವತ್ತು ಏನಿದೆ ನನಗ ಬೆಂಗಳೂರ್ಲಿ ಮಾಧ್ಯಮದವ್ರು ಫೋನ್ ಮಾಡಿದ್ರು ಇಲ್ಲ ನಿಮ್ಮಲ್ಲಿ ಜಾತ್ರಾ ಈಗ ಮನ್ ಆಗಿರ್ತಕ್ಕಂಥ ಘಟನೆಯಿಂದ ಜಾತ್ರೆ ಅಸ್ತವ್ಯಸ್ತ ಆಗ್ತದೆ ಅಂತ ನಾನ್ ಬಿಡಬೋದು ಈಗ ಆದ ಬೆಂಗ್ಳೂರ್ ಕೂಡ ಮಾಧ್ಯಮದವ್ರಿಗೆ ಈ ಜಾತ್ರಕ್ಕೆ ಆದಾಗ ಯಾವುದು ಕನೆಕ್ಷನ್ ಬೇಡ ಈ ಬರ್ತಕ್ಕಂತ ಜಾತ್ರಾ ಹೋದ್ ವರ್ಷ ಹತ್ತು ವರ್ಷದಿಂದ ಏನ್ ಯಾವ ರೀತಿ ಆಗ್ತಿತ್ತು ಅದಕ್ಕಿಂತ ಅಧೂರಿವಾಗಿ ಜಾತ್ರೆಯ ಶೇಷ್ವಾಗಿ ಮಾಡ್ತೀವಿ ಅಂತ ನಾನು ಅವ್ರಿಗೆ ಕೂಡ ಹೇಳಿದೀನಿ ಇವತ್ತು ನಿಮ್ಮೆಲ್ಲರ ಎಲ್ಲರ ಕೂಡ ನಾವೆಲ್ಲರೂ ಕೂಡಿ ಒಳ್ಳೆ ರೀತಿಯಿಂದ ಈ ಒಂದು ಜಾತ್ರಾ ಮಹೋತ್ಸವ ನಾವೆಲ್ಲ ಕೂಡ್ ಮಾಡೋಣ ಬರ್ತಕ್ಕಂತ ಭಕ್ತಾದಿಗಳಿಗೆ ಎಲ್ಲಾ ರೀತಿಯಿಂದ ಅನುಕೂಲ ಮಾಡತಕ್ಕಂತ ವ್ಯವಸ್ಥೆ ಮಾಡೋಣ ಯಾರು ಬಂದ್ರು ಕೂಡ ಹುಮ್ನಾಬಾದ್ ಜಾತ್ರಾ ವಿಷಯದಲ್ಲಿ ಬೇರೆ ಬೇರೆ ಗ್ರಾಮಗಳು ಬೇರೆ ಬೇರೆ ಜಿಲ್ಲೆಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದಾಗ ಎಷ್ಟು ಒಳ್ಳೆ ರೀತಿಯಿಂದ ಜಾತ್ರಾ ಮಹೋತ್ಸವ ಮತ್ತ ಕಮಿಟಿ ಇವತ್ತು ಅಧ್ಯಕ್ಷ ವೀರಣ್ಣ ಇರ್ಬೋದು ಅನೇಕ ಜನ ಸದಸ್ಯರು ಕೂಡ ಇದ್ದಾರೆ ಎಲ್ಲರ ಒಂದು ಸಹಮುಖದಲ್ಲಿ ಈ ಒಂದು ಯಶಸ್ವಿಯಾಗಿ ನಡೀಬೇಕು ಅಂತ ನಿಮ್ಮೆಲ್ಲರೂ ಆಶೆ ಇದೆ ನಂದು ಆಶೆ ಇದೆ ನಮ್ಮೆಲ್ಲರ ಆಸೆ ಒಂದೇ ಇದೆ ಈ ಜಾತ್ರಾ ಯಶಸ್ವಿ ಆಗ್ಬೇಕು ಅಂತ ಆ ನಿಟ್ಟಿನಲ್ಲಿ ಇವತ್ತೇನು ಗಂಗಾಧರ್ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ನಾವು ಪ್ರತಿ ವರ್ಷ ಅವ್ರ ಸಾನ್ನಿಧ್ಯದಲ್ಲೇ ಒಂದು ಮೀಟಿಂಗ್ ಮಾಡಿ ಶ್ರೀಗಳ ಒಂದು ಆದೇಶ ಯಾವ ರೀತಿ ನಾವು ಹದಿನಾಲ್ಕನೇ ತಾರೀಕು ಏಳು ಗಂಟೆಗೆ ಮೆರವಣಿಗೆ ಪ್ರಾರಂಭ ಮಾಡಬೇಕು ಯಾವಾಗ ತೇರ್ ಎಳಿಬೇಕು ಯಾವಾಗ ಅಗ್ನಿ ಪ್ರವೇಶ ಆಗ್ಬೇಕು ಎಲ್ಲರೂ ಸ್ತ್ರೀಗಳ ಒಂದು ನಮಗೆಲ್ಲ ಆದೇಶ ಮಾಡ್ತಾರ ಆ ಆದೇಶಗುರುವಾಗಿ ನಾವು ನೀವು ಕೂಡ ನಡೀತಕ್ಕಂತಿದೆ ಅದ್ ಸಲುವಾಗಿ ತಮ್ಗೆಲ್ಲರಿಗೆ ನಾವೆಲ್ಲರೂ ಕೂಡ ಬಹಳ ಅದ್ಭುತವಾಗಿ ಈ ವರ್ಷ ಜಾತ್ರೆ ಕೂಡ ಬಹಳ ಅದ್ಭುತ ಮಾಡೋಣ ನಿಮ್ಮೆಲ್ಲರ ಸಹಕಾರ ಯಾಕಂದ್ರ ನೀವು ಮಾಡಬೇಕು ನಾ ಮಾಡ್ಬೇಕು ಅಂದ್ರೆ ಆಗಲ್ಲ ಅಲ್ಲಿ ಬೆಂಕಿ ಅಂತ ವೀರಭದ್ರ ಹಣ ತಾನೇ ಹೆಂಗ್ ಮಾಡ್ಬೇಕು ಹಂಗ್ ಮಾಡ್ಬೋದು ಯಾರು ಮಾಡಿದ್ರು ಕೂಡ ಆ ಶಕ್ತಿ ಇದೆ ವೀರಭದ್ರಿ ಮಾಡಿ ಯಶಸ್ವಿಯಾಗಿ ಈ ಜಾತ್ರಾ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಇವತ್ತು ಅಧಿಕಾರಿ ವರ್ಗದವರು ತಮಗ ಜವಾಬ್ದಾರಿ ಕೊಡ್ತದೆ ತಹಶೀಲ್ದಾರ್ ಅವರೇನೇನು ಜವಾಬ್ದಾರಿ ಇದೆ ಎಂಬುದು ಎಲ್ಲರೂ ಕಟ್ಟುನಿಟ್ಟಾಗಿ ತಾವು ಕೂಡ ಪಾಲನೆ ಮಾಡತಕ್ಕಂಥ ವ್ಯವಸ್ಥೆಯಲ್ಲಿ ತಾವೆಲ್ಲರೂ ಕೂಡ ಈ ಕಮಿಟಿ ಅಧ್ಯಕ್ಷರು ಸದಸ್ಯರು ಏನಿದರೆಲ್ಲ ಸಲಹೆಗಳು ಪಡೆದು ಒಳ್ಳೆ ರೀತಿಯಿಂದ ಎಸ್ ಸಿ ಅವರು ಅಧ್ಯಕ್ಷತೆಯಲ್ಲಿ ಏನ್ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಒಳ್ಳೆ ರೀತಿಯಿಂದ ಯಶಸ್ವಿ ಆಗಲಿ ಅಂತ ನಾನು ಹಾರೈಸಿ ನನಗೂ ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಗಂಗಾಧರ್ ಶಿವಾಚಾರ್ಯ ಪಾದಗಳಿಗೆ ನಮಸ್ಕರಿಸಿ ನನ್ನ ನಾಗ್ ಮಾತಿ ವಿರಾಮಿ ಜಾಯ್ ಜಾಯ್ ಕರ್ನಾಟಕ ಜಾಯ್ ವಿ